Hassan ನಗರ ಹೊರವಲಯದ ಎಸ್ಎಂಕೆ ನಗರದಲ್ಲಿ ಮೂರು ದಿನದಿಂದ ವಿದ್ಯುತ್ ಸ್ಥಗಿತಗೊಂಡ ಹಿನ್ನೆಲೆ ನೀರಿನ ಪೂರೈಕೆಯಲ್ಲೂ ಸಮಸ್ಯೆಯಾಗಿದ್ದು, ಸ್ಥಳೀಯರು ಹೂಡಾ ಆಯುಕ್ತ ರಮೇಶ್ ಅವರಿಗೆ ಕರೆ ಮಾಡಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಆಕ್ರೋಶಗೊಂಡ ಸ್ಥಳೀಯ ನಿವಾಸಿಗಳು ಆಯುಕ್ತರ ವಿರುದ್ಧ ಕಿಡಿಕಾರಿದ್ದು, ಎಸ್ಎಂಕೆ ನಗರದ ಕೆಲವು ಪಾರ್ಕ್ಗಳು ಅನೈತಿಕ ಚಟುವಟಿಕೆಗಳ ತಾಣವಾಗಿದ್ದು, ಆಯುಕ್ತರು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದರು.
ನಮಗೆ ಮೆಸೇಜ್ ಹಾಕಿದ್ರು ಮೆಸೇಜ್ ಹಾಕಿದ್ರು ಫೋನಲ್ಲಿ ಮಾತಾಡಿ. ಆಮೇಲೆ ಏನಾಯಿತು, ಬ್ಯಾಡ್ ಲಕ್ಕು, ಕಾಲು ಗಂಟೆ ಆದ ತಕ್ಷಣ ಅಲ್ಲಿ.
ಸರ್, ಸಾಮಾನ್ಯವಾಗಿ ಕೃಷ್ಣನಗರದಲ್ಲಿ ಮಳೆಗಾಲದಲ್ಲಿ ಅಲ್ಲಿ ಆಲ್ಮೋಸ್ಟ್ ಒಂದು ಸಾವಿರ ಚಿಲ್ಲರೆ ಮನೆಗಳಿದೆ. ಕರೆಂಟಿನ ತುಂಬ ಸಮಸ್ಯೆ ಇರುತ್ತೆ. ಇನ್ ಕೇಸ್ ನಾವು ಫೋನ್ ಮಾಡಿದಾಗ ಅಧಿಕಾರಿಗಳು ಸ್ಪಂದಿಸ್ತಾರೆ, ಬಟ್ ಎಲ್ಲಿ ಅದು ಕರೆಂಟ್ ಫೀಸ್ ಇರುತ್ತೆ ಕಂಡುಹಿಡಿಯೋದೇ ದೊಡ್ಡ ಹಿಂಸೆ ಆಗಿದೆ. ನಮಗೆ ಬೇಕಾದ ಶಾಶ್ವತ ಪರಿಹಾರ ಬೇಕಾಗಿದೆ. ಅದಕ್ಕೋಸ್ಕರ ನಾವೆಲ್ಲರಿಗೂ ಫೋನ್ ಮಾಡಿ ಹೋರಾಟ ಮಾಡ್ತಾಯಿದ್ದೀವಿ. ನಮಗೆ ಶಾಶ್ವತವಾದ ಒಂದು ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಏನಿದೆ ಅದನ್ನು ನಾವು ಕ್ಲಿಯರ್ ಮಾಡಿಕೊಡ್ಬೇಕು ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತೀನಿ ಸರ್. ತುಂಬ ಮೂರ್ನಾಲ್ಕು ದಿನದಿಂದ ಸಮಸ್ಯೆ ಇದೆ. ಮತ್ತು T C problem, transformer problem ಕೂಡ ಇದೆ. ಈಗ ಹೇಮಂತ್ ಸರ್ ಎಲ್ಲ ಬಂದು ಮತ್ತು ಯೋಗೇಶ್ ಸರ್ ಎಲ್ಲ ಬಂದು ಎಲ್ಲ ಅದಕ್ಕೆ ಎರಡು ಎಕ್ಸ್ಟ್ರಾ ಟ್ರಾನ್ಸ್ಫಾರ್ಮರ್ ತರಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಯಾವ ರೀತಿ ಆಗುತ್ತೆ ನೋಡ್ಬೇಕು, ಅದು ನೋಡ್ಬೇಕು ಸರ್. ಅದೇ ಡಿ ಸಿ ಮೇಡಮ್ಗೂ ಬೆಳಗ್ಗೆ ಫೋನ್ ಮಾಡಿ ಅವರು ಕೂಡ ತುಂಬ ಸ್ಪಂದಿಸಿ ತುರ್ತಾಗಿ ಕೆಲಸ ಮಾಡಿಸ್ಕೊಟ್ಟಿದ್ದಾರೆ. ಅದಕ್ಕೆ ಖಂಡಿತ ಧನ್ಯವಾದ ಅರ್ಪಿಸ್ತೀವಿ. ಬಟ್ ಆದಷ್ಟು ನಮ್ಮ ಕಳಕಳಿಯ ಮನವಿ ಏನಂದರೆ, ಎರಡೆರಡು ಮೂರು ದಿನ ಕರೆಂಟ್ ಇಲ್ಲ ಅಂದರೆ ನಮ್ಮ ಬದುಕೋಕ್ಕೆ ಸಹ ಕಷ್ಟ ಆಗ್ಬಿಡುತ್ತೆ. ಅದನ್ನೊಂದು ಸಮಸ್ಯೆ ಪರಿಹಾರ ಮಾಡಿ ಅಂತ ಕೇಳ್ಕೊತೀವಿ.
ಸರ್, ಎಸ್ ಎಂ ಕೃಷ್ಣನಗರದಲ್ಲಿ ಈಗ ನಾಲ್ಕು ದಿನದಿಂದ ಕರೆಂಟ್ ಇಲ್ಲ. ಮಳೆ ಬಂತು ಅಂತಂದರೆ ಟ್ರಿಪ್ ಆಗುತ್ತೆ, ಹೋಗುತ್ತೆ. ಹಾಗಾಗಿ ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಇದನ್ನು ನಾವು ನಾವು ರಾತ್ರಿ ಡಿ ಸಿ ಮೇಡಮ್ ಅವ್ರಿಗೆ ನಾವು ಫೋನ್ ಮಾಡಿ ಕೇಳಿದಾಗ ಅವರು ಭಾಳ ನಮಗೆ ಸ್ಪಷ್ಟವಾಗಿ ಸ್ಪಂದಿಸಿದ್ರು. ಹಾಗೆ ಅದೇನಾಗಿದೆ ನೋಡಪ್ಪ ಅಂತ ಅವ್ರು ಕಮಿಷನರ್ಗೂ ಸಹ ಕಮಿಷನರ್ಗೂ ನಿರ್ದೇಶನ ನೀಡವ್ರೆ. ಅದೇನು ಕ ನೀರಿನ ವ್ಯವಸ್ಥೆ ಇಲ್ಲ ಅಂತಂದು ಅವ್ರಿಗೆ ನೀರಿನ ವ್ಯವಸ್ಥೆನೂ ಮಾಡಿಕೊಡ್ರಪ್ಪ ಅಂತಲೂ ತುಂಬ ನಮಗೆ ಭಾಳ ಖುಷಿ ಆಯಿತು ನಮ್ಮ ಮೇಡಮ್ ಅವರು ಈ ಒಂದು ನಮ್ಮ ಬಗ್ಗೆ ಸ್ಪಂದಿಸಿದ್ದು. ಅದೇ ರೀತಿ ಇವತ್ತು ನಮಗೆ ಹೇಮಂತ್ ಸರ್ ಅವರು ಎ ಡಿ ಡಬ್ಲ್ಯೂ ಅವರು ಸಹ ಬಂದರು. ನಿಜವಾಗ್ಲೂ ಅವರು ಸ್ಪಂದಿಸಿದ್ದಾರೆ. ಅವರು ಅವರು ಬಂದು ಇವತ್ತು ಕರೆಂಟಿಂದ ಸಮಸ್ಯೆನ ಬಗೆಹರಿಸ್ಕೊಡ್ತೀವಿ, ಒಂದೆರಡು ಟಿ ಸಿನ ನಾವು ಅಳವಡಿಸ್ಕೊಡ್ತೀವಿ, ನಿಮ್ಗೆ ಶಾಶ್ವತವಾಗಿ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆ ನೀಡಿದ್ದಾರೆ. ಬಡಾವಣೆ ಆಗಿ ನಾಲ್ಕರಿಂದ ಐದು ವರ್ಷ ಆಗಿದೆ ಸರ್. ಪ್ರತಿ ವರ್ಷವೂ ಇದೇ ಥರ ಆಗಿದೆ. ಒಂದು ಸಲ ಕರೆಂಟ್ ಹೋದ್ರೆ ನಾಲ್ಕು ದಿನ ಇರೋದಿಲ್ಲ. ಆಮೇಲೆ ತುಂಬ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಇಲ್ಲಿ ನಮ್ಗೆ ಏನಾಗಿದೆ ಅಂತಂದರೆ, ರಾತ್ರಿ ಕರೆಂಟ್ ಹೋದರೆ ಇದು ಯಾವುದೋ ಒಂದು ಕಗ್ಗತ್ತಲ ಕಂಡಕ್ಕೆ ನಾವು ಬಂದು ಇಲ್ಲಿ ನಾವು ಕಗ್ಗತ್ತಲ ಕಂಡದಲ್ಲಿ ಇದೀವೇನೋ ಅನ್ನೋ ಮಟ್ಟಿಗೆ ನಮಗೆ ಭಾಸವಾಗ್ತಾ ಇದೆ. ನಿಜವಾಗ್ಲೂ ನಿಜವಾಗ್ಲೂ ಭಾಳ ಬೇಸರ ಆಗಿದೆ. ಪ್ರತಿ ಪ್ರತಿಷ್ಠಿತ ಬಡಾವಣೆ ಅಂತ ಹೇಳಿ ಈ ಒಂದು ನಮ್ಮ ನಗರವನ್ನು ನಾವು ಈ ಆಸೆಯಿಂದ ಬಂದು ನಾವು ಇಲ್ಲೆಲ್ಲ ಭಾಳ ಲಕ್ಷಾಂತರ ರೂಪಾಯಿಯನ್ನು ಸುರಿದು ನಾವು ಮನೆ ಕಟ್ಕೊಂಡು ಇವತ್ತರ ಆದರೆ ಈಗ ಹೆಂಗ್ ಹೆಂಗ್ಸು ಹೆಂಗಸರು ಮಕ್ಕಳೆಲ್ಲ ನಮಗೆ ಬೈತಾ ಇರುವಂಥ ಒಂದು ಮನಸ್ಥಿತಿ ಬೇಜಾರಾಗಿ ಈ ಹೊರಗಡೆ ಹೋಗಿ ರೀಚಾರ್ಜನ್ನು ಮೊಬೈಲ್ ರೀಚಾರ್ಜ್ಗೂ ನಮಗೆ ಇರೋದಿಲ್ಲ, ಮೊಬೈಲ್ ರೀಚಾರ್ಜ್ಗೂ ನಮ್ಮ ಹತ್ರ ಕರೆಂಟ್ ಇರೋದಿಲ್ಲ. ಹೊರಗಡೆ ಹೋಗಿ ರೀಚಾರ್ಜನ್ನು ಮಾಡ್ಕೊ ಬರುವಂಥ ಪರಿಸ್ಥಿತಿ ಉಂಟಾಗಿದೆ. ನಾವು ದಯಮಾಡಿ ನಾವು ಕೇಳ್ಕೊಳ್ತಾ ಇರೋದು ಅಷ್ಟೇ, ಏನಂತ ಕೇಳ್ಕೊತಾ ಇದ್ದೀವಿ ಅಂತಂದರೆ, ನಮಗೆ ಶಾಶ್ವತವಾದಂಥ ಕರೆಂಟ್ ಬೇಕು. ಸಬೂಬುಗಳನ್ನು ಹೇಳ್ದೇ ನಮಗೆ ಶಾಶ್ವತವಾದಂಥ ಕರೆಂಟನ್ನು ನಮಗೆ ನಮಗೆ ಎಸ್ ಎಂ ಕೃಷ್ಣ ಬಡಾವಣೆ ಎಲ್ಲ ನಿವಾಸಿಗಳಿಗೂ ನಮಗೆ ಒದಗಿಸ್ಕೊಡ್ಬೇಕು ಅಂತ ನಾವು ಕಮಿಷನರ್ ಉಡಾದವ್ರಿಗೂ ಮತ್ತು ನಮ್ಮ ಡಿ ಸಿ ಮೇಡಮ್ ಅವ್ರಿಗೂ ನಾವು ಕಳಕಳಿಯಿಂದ ನಮ್ಮ ಇಡೀ ನಮ್ಮ ಲೇಔಟ್ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಸರ್. ಅದು ಏನಾಗಿದೆ ಅಂದರೆ, ಇಲ್ಲಿ ಲೈನ್ ಹಾಕಕ್ಕೆ ಬಿಡ್ತಾ ಇಲ್ಲ ಜಮೀನ್ದಾರರು ಅಂತ ಹೇಳ್ತಾ ಇದ್ದಾರೆ. ಆ ಜಮೀನ್ದಾರರು ಮೊದಲೇ ಮಾಡ್ಕೋಬೇಕಾಗಿತ್ತು, ಇದು ಅವೈಜ್ಞಾನಿಕವಾಗಿ ಮಾಡ್ಕೊಂಡು ಇವಾಗ ಅವರು ಇಲ್ಲಿ ವ್ಯಾಲ್ಯೂನ ಅವರು ಕೇಳ್ತಾ ಕೇಳ್ತಾ ಇರ್ತಾರೆ. ಅಲ್ಲ, ಈಗ ಅವ್ರಿಗೆ ಅವರಿಂದ ನಾವು ಈಗ ಉಡಾದಿರೋದ್ರಿಂದ ನಮ್ಮಿಂದ ಇಲ್ಲಿ ನಿವಾಸಿಗಳು ನಾವು ತೊಂದರೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ ನಮಗೆ. ನೀರಿನ ವ್ಯವಸ್ಥೆ ಮತ್ತು ಕರೆಂಟ್ ವ್ಯವಸ್ಥೆ ಎರಡೂ ಸಹ ಕರೆಕ್ಟ್ ಆಗಬೇಕು ಅಂತ ಹೇಳ್ತಾ ಸರ್, ಇಲ್ಲಿ ಏನಾಗಿದೆ ಅಂದರೆ ಅನಧಿಕೃತ ಚಟುವಟಿಕೆಗಳು ನಡೀತಾ ಇದೆ ಕರೆಂಟ್ ಇಲ್ಲದೇ. ತುಂಬ ವೇಶ್ಯಾವಾಟಿಕೆ ಆಗ್ಬೋದು, ಎಣ್ಣೆ ಇದು ಮದ್ಯಪಾನ ಕುಡಿಯೋರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಇಲ್ಲಿ ಬಂದು ಕಾರಲ್ಲಿ ಎಲ್ಲ ಬರ್ತಾ ಇದ್ದಾರೆ. ಒಂದು ಸೆಕ್ಯೂರಿಟಿ ಇಲ್ದಂಗೆ ಆಗಿದೆ. ನಾವು ಕೇಳೋಕೆ ಹೋದರೆ ನೀವು ಯಾವನ್ರಿ ಅಂತ ಕೇಳ್ತಾರೆ, ನಮಗೆ ಹೊಡೆಯಕ್ಕೆ ಬರ್ತಾರೆ. ಭಾಳ ಭಯಭೀತವಾಗಿ ಬ ಬದುಕುವಂಥ ಒಂದು ಒಂದು ಸಮ ಇದು ನಮಗೆ ಒಂದು ಜೀವನ ನಡೆಸೋದಕ್ಕೆ ತುಂಬ ಕಷ್ಟ ಆಗಿದೆ ಸರ್. ನಿಜವಾಗ್ಲೂ ಇದೊಂದು ವ್ಯವಸ್ಥೆಯನ್ನು, ಕರೆಂಟಿನ ವ್ಯವಸ್ಥೆ ದೂರ ಆಗ್ಬಿಟ್ರೆ ಆಮೇಲೆ ಇವೆಲ್ಲ ಹೋಗಿದ್ದಾವೆ, ಅಂದರೆ ಸ್ಟ್ರೈಟ್ ಲೈಟೆಲ್ಲ ಹಾಳಾಗೋಗಿದ್ದಾವೆ, ಸ್ಟ್ರೈಟ್ ಲೈಟ್ಗಳೆಲ್ಲ ಮಧ್ಯ ಮಧ್ಯದಲ್ಲಿ ಹೋಗಿದ್ದಾವೆ. ಅದು ಎಲ್ಲಿ ಕತ್ತಲೆ ಇರುತ್ತೆ ಅಲ್ಲಿಗೆ ಬಂದು ಕಾರ್ನಲ್ಲಿ ಅನೈದ ಅನೈತಿಕ ಚಟುವಟಿಕೆಗಳನ್ನು ನಡೆಸುವಂಥ ಇದು ಎಸ್ ಎಂ ಕೃಷ್ಣನಗರದಲ್ಲಿ ಎರಡು ಕಡೆನಲ್ಲೂ ಎರಡು ಕಡೆನಲ್ಲೂ ಇಡೀ ನಮ್ಮ ಲೇಔಟಲ್ಲಿ ಎಲ್ಲಿ ಇದೆಲ್ಲ ಬೆಳೆದಿದೆ, ಹಳೆ ಎಲ್ಲ ಬೆಳೆದಿದೆ, ಗುತ್ತಿ ಎಲ್ಲ ಬೆಳೆದಿದ್ದಾವೆ, ಅಲ್ಲಿಗೆ ಬಂದು ಹಗಲೊತ್ತೆ ಬಂದು ವೇಷಾಟಿಕೆ ನಡೆಸುವಂಥದ್ದು, ಮದ್ಯಪಾನ ಮಾಡುವಂಥದ್ದು, ಇಂಥ ಈ ಥರದೆಲ್ಲ ಚಟುವಟಿಕೆಗಳು ನಡೀತಾ ಇದ್ದಾವೆ. ಇದು ಇದನ್ನು ಇದನ್ನು ನಮಗೆ ಈಗೊಂದು ಪೊಲೀಸ್ ಇಲಾಖೆ ಕಡೆಯಿಂದ ನಮಗೊಂದು ಸೆಕ್ಯೂರಿಟಿ ಸಮೇತ ಹಾಕ್ಕೊಡ್ಬೇಕು. ತುಂಬಾ ಭಯಭೀತರಾಗಿ ಜೀವನವನ್ನು ರಾತ್ರಿ ಟೈಮ್ ನಡೆದಾಡೋಕ್ಕೂ ಸಮಸ್ಯೆ ಆಗಿದೆ. ಇದನ್ನು ನೀವು ಇದನ್ನು ಮನಗಂಡು ನಮಗೆ ನಿಜವಾಗ್ಲೂ ಇದೊಂದು ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತ ನಿಮ್ಮ ಹತ್ರ, ಡಿ ಸಿ ಮೇಡಮ್ ಹತ್ರ ಮತ್ತು ಕಮಿಷನರ್ ಹತ್ರ ನಾನು ನಾನು ನಾವು ಬೇಡ್ಕೋತಾ ಇದ್ದೀವಿ ಸರ್. ಪೊಲೀಸ್ ಇಲಾಖೆಗೂ ಒಂದು ಮಾಹಿತಿ ನೀಡಿ ಇದು ನಮಗೊಂದು ಸೆಕ್ಯೂರಿಟಿಯನ್ನು ಕೊಡಿಸ್ಬೇಕು ಅಂತಲೂ ಸಹ ನಮಗೆ ಡಿ ಸಿ ಮೇಡಮ್ ಅವ್ರ ಹತ್ರ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ ಸರ್.
ಇನ್ನು ನಿನ್ನೆ ತಡರಾತ್ರಿ ಸ್ಥಳೀಯ ನಿವಾಸಿಗಳು ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ಅಹವಾಲು ತೋಡಿಕೊಂಡಿದ್ದು, ಜಿಲ್ಲಾಧಿಕಾರಿ ಸತ್ಯಭಾಮ ಹೂಡಾ ಆಯುಕ್ತ ರಮೇಶ್ ಅವರಿಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡು ವಿದ್ಯುತ್ ಸಮಸ್ಯೆ ಬಗೆಹರಿಸಬೇಕು ಹಾಗೂ ತಕ್ಷಣವೇ ನೀರು ಪೂರೈಸಬೇಕೆಂದು ಆಗ್ರಹಿಸಿದ್ದರು. ಜಿಲ್ಲಾಧಿಕಾರಿ ಸತ್ಯಭಾಮ, ಹೂಡಾ ಆಯುಕ್ತ ರಮೇಶ್ ಹಾಗೂ ಸ್ಥಳೀಯ ನಿವಾಸಿಗಳ ಫೋನ್ ಸಂಭಾಷಣೆ ಇಲ್ಲಿದೆ ನೋಡಿ.
ಇಲ್ವಾ ನಿಮಗೆ? ಮತ್ತೆ ಇವ್ರು ಹೆಂಗೆ ಹೇಳ್ತಾರೆ ಬರುತ್ತೆ ಬಂದಿದೆ ಅಂತಂದ್ಬಿಟ್ಟು?
ಇಲ್ಲ ಮೇಡಮ್, ಒಂದು ರೌಂಡ್ ಜೀಪಲ್ಲಿ ಬಂದು ನೋಡಿದ್ರೆ
ಒಂದೇ ನಿಮಿಷ ಲೈನಲ್ಲಿರ್ರಿ, ಅವರು ನಮ್ಮ ಕಮಿಷನರ್ಗೆ ತೊಗೊಂಡಿದ್ದೀನಿ.
ಕಮಿಷನ್ರು ಸುಳ್ಳು ಹೇಳ್ತಾರೆ ಮೇಡಮ್ ತುಂಬ.
ಏ ನೋಡಪ್ಪ, ಬಂದಿಲ್ವಂತಲ್ಲಪ್ಪ ಅವ್ರಿಗೆ.
Hello hello
ಇಲ್ಲ ಮೇಡಮ್, ಅವ್ರು ಮೂರು ದಿನ ಆಯಿತು ಮೇಡಮ್ ನಮಗೆ ಕರೆಂಟ್ ಬಂದು.
ಏ ಏನ್ರಿ Ramesh, ಆ ಏನು ಇದು?
hello Channakeshava madam madam ಬೆಳಗಿಂದ ಎರಡು ಮೂರು ಸಲ ಕೊಟ್ಟಾದ್ರೆ ಕಟ್ಟಿದ್ದೀವಿ
ಇಲ್ಲ ಮೇಡಮ್, ಒಂದು ಸೆಕೆಂಡು ಕೊಟ್ಟಿಲ್ಲ, ಒಂದು ಸೆಕೆಂಡು ನಮ್ಮ ಕಡೆ ಕೊಟ್ಟಿಲ್ಲ ಮೇಡಮ್.
ಏನು ಅಲ್ಲ ರೀ, ಏನು ರೀ ನೀವು ಹಿಂಗೆ ಮಾಡ್ತೀರಾ?
ಮೂರು ದಿನ ಇತ್ತು, ನಾವು
ಹದಿನೈದು ಮನೆಗೆ
ಥೂ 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 ಥೂ
ಫೋನ್ ಮಾಡಿ ಮಾಡಿ
ಆ ಥರ ಆಗಿರೋದು.
ಹಿಂಗೆ.
ಬೆಳಗ್ಗೆ ಆರು ಗಂಟೆಗೆ ಮಾಡಿಕೊಡ್ತೀವಿ ಅಂದ್ರಲ್ರಿ.
ಸಾಕಾಗೋಗಿದೆ. ಇಲ್ಲ ಮೆ ಇಲ್ಲ, ಎಲ್ಲಿ
ಬೆಳಗ್ಗೆ ಆರು
ಏ ಅಲ್ಲ ರೀ, ಬಂದಿದೆ ಅಂತಂದ್ಬಿಟ್ಟು ಹೇಳಿದ್ರಲ್ರಿ ನೀವು ಅಲ್ಲಿ.
ಎಲ್ಲಿ ಸರ್? ಮೇಡಮ್, ಒಂದು ಜೀಪಲ್ಲಿ ಬಂದು
ಮೇಡಮ್ ಎಲ್ಲ ಕಡೆ
ಹಾಂ
ನೋಡಿ ಮೇಡಮ್, ನಾವೇ ಇಲ್ಲೇ ಸಾಕ್ಷಿ ಇದ್ದೀವಿ.
ಬಂದಿದೆ, ಒಂದು ಹದಿನೈದು ಮನೆಗಿಲ್ಲ ಮೇಡಮ್ ಅಷ್ಟೇ. ಹದಿನೈದು ಮನೆಗಿಲ್ಲ ಅಷ್ಟೇ, ಎಲ್ಲ ಕಡೆ ಇದೆ ಮೇಡಮ್.
ಥೂ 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 ಥೂ. ಏ ರಮೇಶ್, ಕೇಳಿಸ್ಕೊಳ್ರಿ ರಮೇಶ್, ಈಗ ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನನಗೆ ಕಾಲ್ ಮಾಡಿ, ಹೋಗಿ ಕರ್ಕೊಂಡೋಗಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು.
ಹಾಂ, ಇಲ್ಲ ಇವ್ರ ಮನೇಲಿಲ್ಲ ಮೇಡಮ್, ಎಲ್ಲ ಕಡೆ ಇದೆ, ಇಡೀ ಏರಿಯಾಕ್ಕಿದೆ.
ಇಲ್ಲ ಇಲ್ಲ, ಕರ್ ಕರ್ಕೊಂಡು ಹೋಗ್ಬೇಕು ಈಗ, ಮಾಡಿ ಬರಬೇಕು.
ಇಲ್ಲ, ಬನ್ನಿ, ನಮ್ಮ ಕಡೆ ಬಡಾವಣೆ ಪೂರ್ತಿ ಇಲ್ಲ.
ಕರ್ಕೊಂಡು ಹೋಗಿ ಈಗ. ಅವ್ನು ಯಾರು ನಿಮ್ಮ ಎಲೆಕ್ಟ್ರಿಷಿಯನ್ ಇದ್ದಾನೆ?
ಆ ಕಂಬ ಮಾಡಬೇಕು ಮೇಡಮ್, ಅದು ಆವಾಗ ಆಗದಿದ್ದಕ್ಕೆ ಕೈ ಬಿಟ್ಟಿದ್ದು. ಎಲ್ಲ ಕಡೆ ಇದೆ, ಒಂದು ಹದಿನೈದು ಮನೆಗಿಲ್ಲ ಮೇಡಮ್ ಅಷ್ಟೇ ಕರೆಂಟ್.
ಹಾಂ,
ಹದಿನೈದಲ್ಲ ಮೇಡಮ್, ಒಂದು ಐವತ್ತು ಮನೆಗಿಲ್ಲ ನಮಗೆ. ಈ ಕಡೆ ಸೈಡ್ ಪೂರ್ತಿ ಇಲ್ಲ ಮೇಡಮ್.
ತೋ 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 ತೋ.
ಆಯ್ತು ಮೇಡಮ್, ಹದಿನೈದು ಹದಿನೈದರಿಂದ ಇಪ್ಪತ್ತು ಮನೆನೇ ಅಷ್ಟೇ ಇರೋದು, ಇಡೀ ಏರಿಯಾಕ್ಕೆ ಇದೆ.
ಮೇಡಮ್ ಸರ್, ರಮೇಶ್ ಸರ್, ಸುಳ್ಳು ಹೇಳ್ಬೇಡಿ ಸರ್, ನೀವು ಸುಳ್ಳು ಹೇಳ್ಬೇಡಿ. ನೀವು ಮೂರು ದಿನದಿಂದ ನಾವು ನಿಮ್ಮ ಕೈ ಕಾ ಕೈ ಅಂಗಲಾಚಿ ಬೇಡ್ಕೊತಾ ಇದೀವಿ ನಿಮಗೆ.
ಹಾಂ,
ಏ ಏನು ರೀ ರಮೇಶ್ ಹಿಂಗೆ ಮಾಡಿದ್ರೆ?
ಇವತ್ತು ಮೇಡಮ್ ಇವತ್ತೇ ಇದಾಗಿದ್ದು, ನಾನು ಬೆಳಿಗ್ಗೆ ಆರು ಗಂಟೆಗೆ
ಹಾಂ, ಸೊ ಇವತ್ತೇ
ಇಲ್ಲ
ಕಂಪ್ಲೇಂಟ್ ಮಾಡ್ತೀನಿ.
ಇದಾಗಿದೆ ಅಂದರೆ ಏನು, ಎಷ್ಟು ದಿನ ತಡ್ಕೊಳ್ತಾರೆ ರೀ ಅವರು?
ಮೇಡಮ್, ಮೂರು ದಿನದಿಂದ, ಮೂರು ದಿನ ರಮೇಶ್ ಅವರೇ, ಸುಳ್ಳು ಹೇಳ್ಬೇಡಿ, ಮೂರು ದಿನದಿಂದ
ನಾನು ಬಂದಾಗ್ಲಿಂದ ಸಮಸ್ಯೆ ಇದೆ ಅಲ್ರಿ, ಎರಡು ವರ್ಷದಿಂದ.
ಬನ್ನಿ, ಎಲ್ಲ ಮಲಗಿದ್ದಾರೆ,
ನಾನು ಇಲ್ಲ ಮೇಡಮ್, ಆರು ತಿಂಗಳು
ಹಾಂ,
ಕಾರ್ಗತ್ಲಲ್ಲಿ ಇದ್ದೀವಿ, ಬನ್ನಿ ನೋಡಿ.
ಮೇಡಮ್ ಆರು ತಿಂಗಳಿಂದ ಪ್ರಾಬ್ಲಮ್ ಇರಲಿಲ್ಲ, ಇವತ್ತು ಎರಡು ದಿವಸದಿಂದ ಆ ಥರ ಪ್ರಾಬ್ಲಮ್ ಆಯಿತು.
ಇಲ್ಲ ಹೋಗ್ರಿ ಈಗ, ಈಗ ಹೋಗಿ ನೀವು, ಈಗ ಹೋಗಿ ನೀರಾದರೂ ಯಾವುದಾದ್ರೂ ಒಂದು ಟ್ಯಾಂಕರ್ ತೊಗೊಂಡೋಗಿ ನೀರು ಕೊಟ್ಟು ಬನ್ನಿ, ಹೋಗಿ ಈಗ ಹೋಗಬೇಕು, ಹೋಗಿ.
ಆಯ್ತು ಆಯ್ತು ಆಯ್ತು.